ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my Saru Shivu YouTube channel. ಸ್ನೇಹಿತರೆ, ಈ ದಿನ ನಾನು ನಿಮಗೆ ನಾವು ಮನೆ ದೇವ್ರಿಗೆ ಹೋಗಿದ್ವಿ, ಅದ್ರ ಬಗ್ಗೆ ಶೇರ್ ಮಾಡ್ತಾಯಿದ್ದೀವಿ. ವಿಡಿಯೋ ನೋಡೋಣ ಬನ್ನಿ. ಕೈ ಮುಖ ವೈಭವ್ ಸ್ವಾಮಿ ಕೈ ಮುಗಿ.
ಕೈ ಮುಗಿ, ಕೈ ಅಲ್ಲಿ ಅಲ್ಲಿ ಇಲ್ಲಿ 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 ಸ್ವಾಮಿ ಕೈ ಮುಗಿ. ಹಾಂ,
ನಮ್ಮ ಮನೆ ಗಂಡು ದೇವರು ಬಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿಂದ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿದೆ. ಇದೇ ಅದರ ಮುಖ್ಯ ದ್ವಾರ.
ನಮಸ್ಕಾರ ಮಾಡ್ಕೊ, ಮುಟ್ಟು, ನಮಸ್ಕಾರ ಮಾಡ್ಕೊ, ಹಾಂ ನಮಸ್ಕಾರ ಮಾಡ್ಕೊ. ಹಾಂ,
ಹಸಿರಾದ ಪ್ರಕೃತಿ ಮಧ್ಯದಲ್ಲಿದೆ ನಮ್ಮ ಮನೆ ದೇವರು. ನಿಡಗಟ್ಟ ಬಸ್ ಸ್ಟಾಪಿಂದ ಒಂದು 5 ನಿಮಿಷ ನಡ್ಕೊಂಡು ಹೋದರೆ ಸಾಕು. 5 ನಿಮಿಷನೂ ಬೇಕಾಗಿಲ್ಲ, ಒಂದು ಫಾಸ್ಟಾಗಿ ನಡ್ಕೊಂಡು ಹೋದರೆ ಬೇಗನೆ ಹೋಗ್ಬೋದು. ಚೆನ್ನಾಗಿದೆ ಸ್ನೇಹಿತರೆ ಅಲ್ಲಿ ವಾತಾವರಣ ಎಲ್ಲ. ಇದು ತುಂಬ ಹಳೆಯದಾದಂಥ ಜಾಗ. ಇಲ್ಲಿ ಆಗೆಲ್ಲ ಮದುವೆಗಳೆಲ್ಲ ನಡೀತಾ ಇದ್ದವು, ತುಂಬ ಒಳ್ಳೊಳ್ಳೆ ಶುಭ ಕಾರ್ಯಗಳನ್ನೆಲ್ಲ ನಡೆಸ್ತಾಯಿದ್ರು. ಜಾಗ ತುಂಬ ದೊಡ್ಡದಾಗಿದೆ. ಇವಾಗೆಲ್ಲ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ. ಕಾಂಪೌಂಡ್ ಹಾಕಿ ದೇವಸ್ಥಾನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಒಳಗಡೆ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಸುತ್ತ ಎಲ್ಲ ಗದ್ದೆ ಹೊಲಗಳಿದ್ದಾವೆ. ಚೆನ್ನಾಗಿದೆ ಸ್ನೇಹಿತರೆ. ಒಳಗಡೆ ಚಿಕ್ಕ ಪುಟ್ಟ ಚೌಟ್ರಿನೂ ಮಾಡಿದ್ದಾರೆ.
ಇಲ್ಲಿ ಸ್ವಾಮಿ ಒಳಗೆ ಹೋಗಿ ನೋಡಲ್ಲಿ, ಅಲ್ಲಿ ಒಳಗೆ ಹೋಗ್ಬೇಕು ವೈಭವ್, ಅಲ್ಲಿ ಒಳಗೆ ಹೋಗ್ಬೇಕು. ಮುಡಿ ಮಾಡಿಸಿ ಇಲ್ಲೇ ಸ್ನಾನ ಮಾಡಿಸ್ಬೋದಲ್ವ ಅಲ್ಲಿ? ಅಲ್ಲೇ ಸ್ನಾನ ಮಾಡಿಸ್ಬೋದಲ್ಲ. ಹಣ್ಣು ಹಂಪಲು ಪೂಜೆ ಸಾಮಾನು ತಗೊಂಡು.
ಕರ್ಪೂರ ಕೊಡಪ್ಪ. ಏಯ್ ಮಗ, 10 ರೂಪಾಯಿ ಕರ್ಪೂರ ಕೊಡು. ಏನು?
ಈ ಅಡುಗೆ ಮನೆ, ರಾವಣೇಶ್ವರ ಕಲ್ಯಾಣ ಮಂಟಪ.
ನಾವು ಕಾರ್ತಿಕ ಮಾಸದಲ್ಲಿ ಸೋಮವಾರ ಹೋಗೋಣ ಅಂದ್ಕೊಂಡಿದ್ವು. ಸೋಮವಾರ ಇಲ್ಲಿ ಕೆಲಸಗಳಿಗೆ ರಜೆಗಳು ಸಿಗಲ್ಲ, ಅದರಿಂದ ಭಾನುವಾರನೇ ಹೋದ್ವು. ಅದು ಕೊನೆ ಕಾರ್ತಿಕ ಮಾಸದ ಕೊನೆ ಭಾನುವಾರ ಆಗಿತ್ತು. ಮತ್ತು ಕಾರ್ತಿಕ ಮಾಸ ಪೂರ್ತಿ ಇಲ್ಲಿ ದೇವಸ್ಥಾನ ಓಪನ್ ಇರುತ್ತಂತೆ. ಮಿಕ್ಕಿದ ದಿನಗಳೆಲ್ಲ ಸೋಮವಾರ ಶುಕ್ರವಾರ ಮಾತ್ರ ಓಪನ್ ಮಾಡ್ತಾರೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾತ್ರ ಓಪನ್ ಮಾಡ್ತಾರೆ. ಹೋಗಿ ಪೂಜೆ ಮಾಡಿಸ್ಕೊಂಬರೋಣ, ಮಗು ಮುಡಿ ಕೊಟ್ಟು ಅಂದ್ಕೊಂಡು ಹೋಗಿದ್ವಿ. ನಾವು ಯಾವಾಗಾದರೂ ಸೋಮವಾರ ಶುಕ್ರವಾರ ರಜೆ ಬಂದವಾಗ ಹೋಗ್ತಾ ಇರ್ತೀವಿ, ನಮ್ಮನೆ ದೇವರಾಗಿರೋದ್ರಿಂದ. ಅದರಿಂದ ನಾವು ಸಂಡೇ ಎಂದೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಫಸ್ಟು ಇಲ್ಲಿ ತುಂಬ ಹಳೆಯ ದೇವಸ್ಥಾನ ಇತ್ತು, ಅದನ್ನು ಒಡೆದು ಹಾಕಿ ಡೆಮಾಲಿಷ್ ಮಾಡಿ ಹೊಸ ದೇವಸ್ಥಾನನ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಟ್ಟವ್ರೆ. ಕಾಡಲ್ಲಿ ಮಧ್ಯದಲ್ಲಿದ್ರೂ, ಹೊಲಗಳ ಮಧ್ಯದಲ್ಲಿದ್ರೂ ತುಂಬ ಆಕರ್ಷಣೀಯವಾಗಿದೆ ನೋಡೋಕ್ಕೆ. ಫಸ್ಟೆಲ್ಲ ಇಲ್ಲಿ ತುಂಬ ಮದುವೆಗಳು ನಡೀತಾಯಿದ್ವು. ನಮ್ಮ ಅಪ್ಪ ಅಮ್ಮನ ಮದುವೆ, ನಮ್ಮ ಚಿಕ್ಕಮ್ಮದಿರ ಮದುವೆ, ನಮ್ಮ ಮಾವದಿರ ಮದುವೆ. ಅಲ್ಲಿ ನಮ್ಮೂರಲ್ಲಿ ಯಾರೇ ಮದುವೆ ಮಾಡಿದ್ರು ತುಂಬ ಮದುವೆಗಳು ನಡೆದಿದ್ದಾವೆ ಇಲ್ಲಿ. ಎಲ್ಲರ ಮದುವೆಗಳು ಇಲ್ಲೇ ತುಂಬ ನಡೀತಿದ್ವು. ನಮ್ಮೂರ ಕಡೆ ಯಾರ್ಯಾರು ಮದುವೆ ಮಾಡ್ಕೋತಾರೋ ಫಸ್ಟು. ಆಗೆಲ್ಲ ಚೌಟ್ರಿಗಳಿರಲಿಲ್ಲ, ಹಳಬ್ರದ್ದೆಲ್ಲ ಮದುವೆಗಳು ಆಲ್ಮೋಸ್ಟ್ ಇಲ್ಲೇ ಆಗಿರೋದು. ಯಾಕೆಂದರೆ ಇಲ್ಲಿ ಮಳವಳ್ಳಿ ಟೌನ್ಗೂ ಹತ್ರ ಇದೆ, ಒಂದು ಬರೀ ಎಷ್ಟು 1, 1.5, 2 ಕಿಲೋಮೀಟ್ರ್ ಇದೆ ಅಷ್ಟೇ. ಮತ್ತು ಊರುಗಳಿಗೂ ಅಷ್ಟೇ ತುಂಬ ಹತ್ರನೇ ಆಗುತ್ತೆ ಈ ಜಾಗ. ನಮ್ಮ ಮನೆ ದೇವ್ರು ಕೂಡ ಇಲ್ಲಿ. ಈ ದೇವರಿಗೆ ಒಂದೇ ಊರಿನಲ್ಲಿ ಭಕ್ತರು, ಒಂದೇ ಊರಿನಲ್ಲಿ ಅವರ ಪೈಕಿ ಜನಗಳು ಅಂತ ಏನಿಲ್ಲ. ಇಲ್ಲಿ ಸುಮಾರು ಎಲ್ಲ ಜನಾಂಗದವರು ಸಹ ಈ ದೇವರಿಗೆ ಭಕ್ತರಿದ್ದಾರೆ ಮತ್ತು ಅವರ ಕುಲಸ್ಥರು ಸಹ ಹೌದು.
ಈ ವಿಳ್ಯ ತಗೊಂಡು ಪೂಜೆ ಮಾಡ್ತಾರೆ ಅಂತಾರಲ್ಲ, ಆ ಥರ ಇಲ್ಲಿ ವಿಳ್ಯ ತಗೊಂಡು ಪೂಜೆ ಮಾಡೋರಿದ್ದಾರೆ. ಸುಮಾರು ಜನಗಳಿಗೆ ನಮ್ಮ ರಾವಳ ದೇವರು ಕುಲದೈವವಾಗಿದೆ. ಮತ್ತು ನಮ್ಮ ದೇವರ ಹೆಸರು ರಾವಳೇಶ್ವರ. ರಾವಳೇಶ್ವರ ಗಾಳಿಗಳಿಗೆ ಗಂಡ ಅಂತ ಹೆಸರು. ಇದು ಬಂದು ನೋಡಿ, ಇದು ಯಾರಾದರೂ ಹರಕೆ ಕಟ್ಕೊಂಡಿದ್ರೆ ಇಲ್ಲಿ ಬಂದು ಅಡುಗೆ ಮಾಡಿ ನಾಲ್ಕಾರು ಜನಕ್ಕೆ ಊಟ ಹಾಕ್ತೀವಿ ಅಂತ ಹರಕೆ ಕಟ್ಕೊಂಡಿರ್ತಾರೆ. ಯಾರಾದರೂ ಒಟ್ಟಿನಲ್ಲಿ ವಾರ ವಾರ ಒಬ್ಬರು ಅಡುಗೆ ಮಾಡಿಸ್ತಾ ಇರ್ತಾರೆ, ಬಂದವರೆಲ್ಲ ಊಟ ಮಾಡ್ಕೊಂಡು ಹೋಗೋ ಥರ. ನಾವು ಇಲ್ಲಿ ಮುಡಿ ಕೊಡೋ ರೂಮ್ ಹತ್ರ ಬಂದಿದ್ವಿ. ಇದು ಮುಡಿ ಕೊಡೋ ರೂಮ್ ಕರೆಕ್ಟಾಗಿ ಈ ಮೂಲೆಯಲ್ಲಿ ಕಟ್ಟಿದ್ದಾರೆ. ನಾವು ನಮ್ಮ ಮಗ ವೈಭವ್ಗೆ ಮುಡಿಯೆಲ್ಲ ಕೊಟ್ಟು ಸ್ನಾನ ಮಾಡಿಸ್ಕೊಂಡು ದೇವಸ್ಥಾನದ ಒಳಗಡೆ ಬಂದ್ವಿ. ಬಂದು ಫಸ್ಟು ಗಣಪನಿಗೆ ಕೈ ಮುಕ್ಕೊಂಡು ಪೂಜೆ ಸಾಮಾನೆಲ್ಲ ಒಳಗಡೆ ಕೊಟ್ಟಿದ್ದೀವಿ. ನಮ್ಮ ಮನೆಯವರು ನಮ್ಮ ಮಗನಿಗೆ ಪೂಜೆ ಮಾಡೋಕ್ಕೆ ಕೈ ಮುಗಿಯೋಕೆ ಹೇಳ್ತಾ ಇದ್ದಾರೆ. ಪೂಜೆ ಎಲ್ಲ ಆಯಿತು. ನೋಡಿ ಸ್ನೇಹಿತರೆ, ನಮಗೊಂದು ಪವಾಡನೇ ಆದಂಗೆ ಆಯ್ತು. ದೇವ್ರನ್ನ ಕೇಳ್ಕೊಂಡು ನಿಂತಿದ್ವು, ದೇವರು ಬಲಗಡೆನೇ ಹೂವನ್ನು ಕೊಡ್ತು. ನಮಗೆ ನಿಜ ಖುಷಿ ಆಯಿತು. ಪೂಜೆ ಸಾಮಾನೆಲ್ಲ ತೊಗೊಂಡು ದೇವ್ರಿಗೆ ಇನ್ನೊಂದ್ಸಲ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿ ಪೂಜಾರಿಯವರು ಬೇಗ ಊಟಕ್ಕೆ ಹೋಗಿ, ಎಲ್ಲ ಊಟಕ್ಕೆ ಹೋಗಿ ಅಂತ ಹೇಳ್ತಾಯಿದ್ರು. ಫಸ್ಟೆಲ್ಲ ಇಲ್ಲಿ ಯಾರಿಗಾದ್ರೂ ಮೈ ಮೇಲೆ ಏನಾದರೂ ಕೆಟ್ಟದು ಭೀತಿ ಸಂಖ್ಯೆ ಇದ್ದರೆ ಅದೆಲ್ಲ ಇಲ್ಲಿ ಕಳೀತಾ ಇದ್ರಂತೆ. ಅದರಿಂದ ಇಲ್ಲಿ ತುಂಬ ಶಕ್ತಿ ಇದೆ ಅಂತೇಳಿ ದೂರದಿಂದ ಎಲ್ಲ ಬರ್ತಾಯಿದ್ರು ಇಲ್ಲಿಗೆ. ತುಂಬ ಶಕ್ತಿ ದೇವರು ಇಲ್ಲಿ ರಾವಳದಯ್ಯ ಅಂತ, ರಾವಳದಯ್ಯ ಅಂತಲೇ ಹೆಸರುವಾಸಿ ನಮ್ಮ ದೇವರು ರಾವಳೇಶ್ವರಂಗೆ. ಎಲ್ಲರೂ ಬಂದು ಇಲ್ಲಿ ಕೈ ಮುಕ್ಕೊಂಡು ಹೋಗ್ತಾಯಿದ್ರು. ಈಗಲೂ ಸಹ ಕೆಟ್ಟ ಕನಸು ಬಿದ್ದರೆ, ಏನಾದರೂ ಕೆಟ್ಟದೇನಾದರೂ ಆದರೆ ನಾವು ಈ ದೇವ್ರ ಹತ್ರ ಹೋಗ್ತೀವಿ. ಎಲ್ಲರೂ ಅಷ್ಟೇ ಇಲ್ಲಿಗೆ ಬರೋಕ್ಕೆ ಇಷ್ಟಪಡ್ತಾರೆ. ಈ ದೇವ್ರ ಹತ್ರ ಏನೇ ಕಂಟಕ ಇದ್ದರೂ ಕಳೆಯುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ನಮ್ಮನೆ ದೇವರು ಅಂತ ಏನು ಹೇಳ್ಕೊಳ್ತಾ ಇಲ್ಲ. ಈ ದೇವರಿಂದ ಅಷ್ಟು ಜನ ತುಂಬ ಒಳ್ಳೇದು ಪಡ್ಕೊಂಡಿದ್ದಾರೆ, ಒಳ್ಳೇದಾಗ್ತಾಯಿದೆ ಕೂಡ. ನೀವು ಒಮ್ಮೆ ಬೇಗ ಭೇಟಿ ಕೊಡಿ. ಇದು ನಾವು ಒಳಗಡೆ ಇದ್ವಲ್ಲ, ಒಂದು ಫೋಟೋ ತಗೊಳ್ಳೋಣ ಅಂತೇಳಿ ತೊಗೊಂಡ್ವು. ಇದು ಕೆಲವೊಂದು ಕಡೆ ದೇವಸ್ಥಾನಗಳು ಚಿಕ್ಕದಿರ್ತವೆ, ಎಲ್ಲೋ ಒಂದು ಕಡೆ ಇರ್ತವೆ, ಆದರೂ ಅಲ್ಲಿ ಶಕ್ತಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ಇಲ್ಲೂ ಅಷ್ಟೇ ದೇವಸ್ಥಾನ ಈ ಥರ ಇರ್ಬೋದು, ಆದರೆ ಇಲ್ಲಿ ಶಕ್ತಿ ತುಂಬ ಚೆನ್ನಾಗಿದೆ. ಅದಕ್ಕೆ ಜನಗಳು ಇಲ್ಲಿ ಬರೋಕ್ಕೆ ಇಷ್ಟಪಡ್ತಾರೆ. ನೋಡಿ ಸ್ನೇಹಿತರೆ, ಈ ಥರ ಇದೆ. ಇದೆಲ್ಲ ಇವಾಗ ಮಾಡಿದ್ದಾರೆ. ನಾವು ಹೋಗಿದ್ದಾಗ ಕಾರ್ತಿಕ್ ಮಾಸ ಆದ್ದರಿಂದ ತುಂಬ ಚೆನ್ನಾಗಿ ಇದೆಲ್ಲ ಅಲಂಕಾರ ಮಾಡಿದರು. ನಾವೇ ಪೂಜೆ ಎಲ್ಲ ಮಾಡಿಸ್ಕೊಂಡ್ವು, ಹೋಗಿ ವೈಭವ ಹರಕೆ ಮುಡಿ ಎಲ್ಲ ಕೊಟ್ಟಿದ್ವಿ, ಎಲ್ಲ ಆಯಿತು. ಹರಕೆ ಏನೇನಿತ್ತು ಎಲ್ಲ ತೀರಿಸ್ಕೊಂಡ್ವು, ಮನ್ಸಿಗೆ ಸಮಾಧಾನ ಆಯಿತು. ಆಮೇಲೆ ಹೋಗಿ ಊಟ ಮಾಡಿದ್ವು. ಊಟ ಮಾಡಿಬಿಟ್ಟು ಹೊರಗಡೆ ಒಂದು ಸ್ವಲ್ಪ ಹೊತ್ತು ಕೂತಿದ್ವು ನೆಮ್ಮದಿಯಾಗಿ. ಕೂತಿದ್ದು ಮತ್ತೆ ಹೊರಟ್ವು ಸ್ನೇಹಿತರೆ ಅಲ್ಲಿಂದ. ನಾವು ಅಲ್ಲಿಗೆ ಹೋದಾಗ ಬೆಳಿಗ್ಗೆ 11:30 ಆಗಿತ್ತು. ಮತ್ತು ನಾವು ರಿಟರ್ನ್ ಆಗಬೇಕಾದ್ರೆ ಒಂದು 2:30 3 ಗಂಟೆ ಹತ್ರ ಆಗಿತ್ತು. ತುಂಬ ವರ್ಷದ ಹರಕೆ ತೀರಿಸಿದ್ವಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಏನಾದರೂ ಡೌಟ್ಸ್ ಇದ್ದರೆ ನಾನು ಆನ್ಸರ್ ಮಾಡ್ತೀನಿ. ನಮಗೆ ಮಗು ತುಂಬ ಲೇಟಾಗಿ ಹುಟ್ಟಿರೋದ್ರಿಂದ ದೇವರ ಹರಕೆ ತುಂಬ ಇದ್ದಾವೆ. ನಾವು ಹರಕೆ ತೀರ್ಸೋಕೆ ಹೋದಾಗ ವೀಡಿಯೋ ಮಾಡಾಕ್ತೀನಿ, ನೋಡ್ತಾ ಇರಿ ಫ್ರೆಂಡ್ಸ್. ಹಾಗೆ ಆ ದೇವರು ನಿಮಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.
ಪರಮಾತ್ಮ, ಇದಕ್ಕಿಂತ ದೊಡ್ಡದು ಬೇಕಿಲ್ಲ.